Pulsar Pulsar
వానే వాని కాడి అనుకని వాళ్ళన్నే పాపం పుడుకుతా ఉండ్రి. వీళ్ళంతా సుగ్గిన కొడుకులు వీళ్ళంతా. ఓ వాళ్ళే తిరుగులాడేది నైట్లల్లా.
వస్తారు, ఇంట్లో చూస్తారు.
మూడు యాభై ఎనిమిదిలోనా?
వాళ్ళ యాదో ఛార్జింగ్ గాడి అది.
ఛార్జింగ్ గాడి ఆ కలర్ వస్తుంది.
ఛార్జింగ్ గాడి.
ఛార్జింగ్ గాడి వస్తుంది.
అదే సుగిపోయే వాడి సుగికి లేదా ఐటమ్.
రే కొంచెం గుమ్నా ఉండరు రే, కొట్టేస్తాను రై. ఏమో నూరు సిలిండర్
మాట్లాడద్దండి, ఉండండి.
వాయిస్ వాయిస్ వస్తుంది.
ಆ, ನಮಸ್ತೆ ಗೆಳೆಯರೇ, ನಾನು ಮಹಾದೇವಗೌಡ, ಸ್ವಾಭಿಮಾನಿ ಸಾಕ್ಷ ಸುದ್ದಿ ಪತ್ರಿಕೆ ಸಂಪಾದಕ. ಇವತ್ತಿಗೆ ತಮಗೊಂದು ವಿಶೇಷವಾದಂಥ ಒಂದು ವಿಡಿಯೋ ತೋರಿಸ್ತಾ ಇದ್ದೇವೆ. Bengaluru ನಗರ Police ಆಯುಕ್ತರ ಒಂದು ವ್ಯಾಪ್ತಿಯ ಇತಿಹಾಸದಲ್ಲಿಯೇ ಭಾಳ ಮೈಲಿಗಲ್ಲು ಮಾಡಿದಂಥ ಒಂದು ಕೇಸ್ ಇದು. ತಾವಿಲ್ಲಿ ನೋಡ್ಬೋದು, ಈ ಬೈ ಬೈಕ್ಗಳು ಸುಮಾರು ನೂರೈವತ್ತಕ್ಕೂ ಹೆಚ್ಚು ಬೈಕ್ಗಳನ್ನು ಕೆ ಆರ್ ಪುರಂ Police ಠಾಣೆಯ ಆ, ಪೊಲೀಸ್ನವರು ವಶಪಡಿಸ್ಕೊಂಡಿದ್ದಾರೆ. ಡಿ ಸಿ ಪಿ ವೈಟ್ಫೀಲ್ಡ್ ಶಿವಕುಮಾರ್ ಮತ್ತು ಕೆ ಆರ್ ಪುರಂ ಇನ್ಸ್ಪೆಕ್ಟರ್ ರಾಮಮೂರ್ತಿ ಮತ್ತು ಅವರ ತಂಡ, ಕ್ರೈಮ್ ತಂಡ, ಆ, ಇವರೆಲ್ಲ ಸೇರಿ ಪ್ರದೀಪ್ ಗೌಡ, ಧನಂಜಯ ಮತ್ತು ಇತರೆ ಸೇರಿದಂತೆ ಈ ಸಿಬ್ಬಂದಿಗಳು ಭಾಳ ದೊಡ್ಡ ಕಾರ್ಯಾಚರಣೆ ಮಾಡಿ ಕಳೆದುಕೊಂಡಂಥ ಬೈಕ್ ಕಳೆದುಕೊಂಡಂಥ ಮಾಲೀಕರಿಗೆ ಇವರು ಅವರ ಅವರಿಗೆ ತಲುಪಿಸುವಂಥ ಕೆಲಸಗಳನ್ನು ಮಾಡಿದ್ದಾರೆ. ಸ್ನೇಹಿತರೆ, ತಾವು ನೋಡಿದ್ದೀರಾ, ಹಿಂದೆ ಸಾಮಾನ್ಯವಾಗಿ ಹೊಟ್ಟೆಪಾಡಿಗೋ ಬಟ್ಟೆಪಾಡಿಗೋ ಒಂದು ಅರ್ಧ ಬೈಕ್ಗಳನ್ನು ಕಳುವು ಕಳುವು ಮಾಡಿದಂಥ ವಿಚಾರಗಳನ್ನು ನಾವು ನೋಡಿದ್ವಿ. ಆದರೆ ಈ ರೀತಿಯ ಇಷ್ಟೊಂದು ವಿಚಾರದ ಇಷ್ಟೊಂದು ಪ್ರಮಾಣದಲ್ಲಿ ಆ, ಇದು ಮಾಡಿದಂಥ ಒಂದು ಬ ಬೈಕ್ಗಳ ಕದ್ದಂಥ ವಿಚಾರ ಇವತ್ತು ಇತಿಹಾಸ ನಿರ್ಮಾಣ ಮಾಡುವಂಥ ಕಾಲ ಆಗ್ಬಿಟ್ಟಿದೆ. ಈ ಥರ ಆದರೆ ಹೇಗೆ ದೇಶ ಉಳಿಯೋದು ಹೇಳಿ ನೋಡೋದು. ಬೈಕ್ನಲ್ಲಿ ಸಾಲ ಮಾಡಿರ್ತಾರೆ, ಸೋಲ ಮಾಡಿರ್ತಾರೆ, ಹೆಂಡತಿ ಒಡವೆ ಕು ಕುದ್ಬಿರ್ತಾರೆ, ಮತ್ತು ಸಣ್ಣ ಸಣ್ಣ ಫೈನಾನ್ಸ್ ತೊಗೊಂಡಿರ್ತಾರೆ. ಮಾಡಿ ಕೆಲಸಕ್ಕೆ ಹೋಗ್ಲಿಕ್ಕೋ, ಮಕ್ಕಳು ಶಾಲೆ ಬಿಡಲಿಕ್ಕೋ, ಇನ್ನೊಂದು ಮತ್ತೊಂದಕ್ಕೋ ಇವರೆಲ್ಲ ಮಾಡಿದಂಥ ಕೆಲಸಗಳಲ್ಲಿ ಈ ರೀತಿ ನಡ್ಕೊಂಡ್ರೆ ಹೆಂಗಿ?
ಜೀವನ ಮಾಡೋದಂಗೆ, ಜನ ಬದುಕೋದಂಗೆ? ಇಷ್ಟೊಂದು ದೊಡ್ಡ ಕ- ಪ್ರಮಾಣದ ಕಳ್ಳ ಕಳ್ಳತನವನ್ನು ಬೇಯಿಸುವಂಥ ವಿಚಾರಗಳು ಅಷ್ಟು ಸುಲಭವಾದ ಮಾ- ಮಾತಲ್ಲ. ಹಾಗಾಗಿ ಇವತ್ತು ನಿಮಗೆ ಏನು ಈ ವಿಚಾರ ನಿಮಗೆ ತೋರಿಸ್ತಾ ಇದ್ದೀವಿ, ಇದು ಇತಿಹಾಸದಲ್ಲಿ Bengaluru ನಗರ Police ಇತಿಹಾಸದ ಕರ್ನಾಟಕದಲ್ಲಿ ಒಬ್ಬನೇ ಒಬ್ಬ ಒಬ್ಬನೇ ಒಬ್ಬ ಕಳ್ಳ ಆಂಧ್ರ ಪ್ರದೇಶದವನು ಕದ್ದಂಥದ್ದು. ಅದು ಎಲ್ಲಿ? ಕೃಷ್ಣರಾಜಪುರದ Police ಠಾಣೆಯ ಆಜುಬಾಜುಗಳಲ್ಲಿ, ಕೆ ಆರ್ ಪುರಂ ಸುತ್ತಮುತ್ತಲ ಒಂದು ಕಿಲೋಮೀಟರ್ ರೇ ಇದರಲ್ಲಿ ರೌಂಡ್ ಅಪ್ನಲ್ಲಿ ಕದ್ದಂಥ ಮಾಲುಗಳಿವೆ ಅಂತಂತೇಳಿ ಈ ವಿಚಾರ ನಮಗೆ ತಿಳಿದು ಬಂದಿದೆ. ಇಷ್ಟೊಂದು ಪ್ರಮಾಣದಲ್ಲಿ ಇರ್ತಕ್ಕಂಥ ಭೇದಿಸಬೇಕಾದ್ರೆ ಅದು ಸುಲಭದ ಮಾತಲ್ಲ ಒಬ್ಬ ವ್ಯಕ್ತಿಯಿಂದ. ಇದು ಇದು ಆಯುಕ್ತರ, ಮಾನ್ಯ Police ಆಯುಕ್ತರ ಒಂದು ಮಾರ್ಗದರ್ಶನ ಮತ್ತು ಡಿ ಸಿ ಪಿ ಶಿವಕುಮಾರ್ ಅವರ ನೇತೃತ್ವ, ಇನ್ಸ್ಪೆಕ್ಟರ್ ರಾಮಮೂರ್ತಿ ಅವರ ತಂಡ ಅಷ್ಟು ಸ್- ಅಷ್ಟು ಆ, ಸ- ಸಣ್ಣ ಪ್ರಮಾಣದ ಕೆಲಸಗಳಂತೂ ಮಾಡಿಲ್ಲ. ಅವರು ಹೇಳೋ ಪ್ರಕಾರ ಅವರು ಇವ್ರ ಮೇಲೆ ಮಚ್ಚು ದೊಣ್ಣೆಗಳನ್ನು ಬೀಸಿದ್ದಾರೆ, ಇವ್ರ ಪ್ರಾಣ ಉಳಿಸ್ಕೊಬೇಕಾಗಿರೋಂಥ ಪರಿಸ್ಥಿತಿಗಳಲ್ಲಾಗಿದೆ. ಜೊತೆಗೆ ಇಷ್ಟು ದೊಡ್ಡ ಬೈಕ್ಗಳನ್ನ ಎತ್ತಲಿಕ್ಕಾಗಲ್ಲ. ಅದು ಎಷ್ಟು ಕಷ್ಟಪಟ್ಟು ಈ ಬೈಕ್ಗಳನ್ನ ಇವರು ಎತ್ಕೊಂಬಂದ್ರು, ಅಲ್ಲಿಂದ ತುಂಬ್ಕೊಂಬಂದ್ರು ಅಂತೇಳಿ ನಾವೇ ಊಹೆ ಮಾಡೋಕ್ಕಾಗಲ್ಲ. ಹಾಗಿರುವಾಗ ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದ ಗೃಹ ಸಚಿವರು ಈ ವಿಚಾರಗಳನ್ನ ಬಹಳ ಬಹಳಷ್ಟು ಗಂಭೀರವಾಗಿ ಪರಿಗಣಿಸಬೇಕು. ಪರಿಗಣನೆ ಮಾಡಿ ಈ ರೀತಿಯ ಒಂದು ಸಾಧನೆ ಮಾಡಿದಂಥ Police ಇಲಾಖೆಗೆ ಸಂಬಂಧಪಟ್ಟವರಿಗೆ ಅತ್ಯುತ್ತಮವಾದಂಥ ಒಂದು ಇವರಿಗೆ ಬಹುಮಾನ ಘೋಷಣೆ ಮಾಡಬೇಕು ಅಂತೇಳಿ ಸಾರ್ವಜನಿಕರು ಈ ವಿಚಾರದಲ್ಲಿ ಕೇಳ್ತಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳೇ, ಈ ರೀತಿಯ ಸಾಧನೆ ಮಾಡಿದವರಿಗೆ ತಮ್ಮ ಸಹಕಾರವಿರಲಿ. ತಮ್ಮ ಕಡೆಯಿಂದ ಈ ಸಾಧನೆ ಮಾಡಿದಂಥ ವ್ಯಕ್ತಿಗಳಿಗೆ, ಪೊಲೀಸ್ನವರಿಗೆ, ಈ Police ಇಲಾಖೆಗೆ ಗೃಹ ಸಚಿವರು ಸೇರಿ, ಗೃಹ ಕಾರ್ಯದರ್ಶಿಗಳು ಸೇರಿ ಅತ್ಯುತ್ತಮವಾದಂಥ ಒಂದು ಇದನ್ನು ಅವರಿಗೆ ಬಹುಮಾನ ಕೊಡಬೇಕು ಅಂತಂತೇಳಿ ನಾಗರಿಕರು ಕೇಳ್ತಿದ್ದಾರೆ. ಇದ್ರ ಜೊತೆಗೆ ಇದ್ರ ಜೊತೆಗೆ ಇವತ್ತು ಆಗ್ತಿರೋದು ಏನಂತಂದರೆ, ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಯಾವುದೇ ಒಬ್ಬ ಕಳ್ಳನ ತಂದು ಕೋರ್ಟ್ ಬಿಟ್ಟಾಗ ಈಗಿರ್ತಕ್ಕಂಥ I P C ಆಕ್ಟ್ಗಳಲ್ಲಿ ಅವನು ಕೇವಲ ಒಂದು ವಾರದಲ್ಲಿ ಮತ್ತೆ ಬಿಡುಗಡೆ ಆಗಿ ಬರ್ತಾನೆ, ಮತ್ತೆ ಇದೇ ಕೆಲಸ ಮಾಡ್ತಾನೆ, ಶುರು ಮಾಡ್ತಾನೆ ಅಂತ ಹೇಳಿ ನಮಗೆ ಮಾಹಿತಿಗಳು ದೊಡ್ಡ ದೊಡ್ಡ ವಕೀಲರು ಹೇಳಿದ್ದಾರೆ. ಈ ಈ ವಿಚಾರದಲ್ಲಿ ಭಾಳ ಸೂಕ್ತವಾದಂಥ ಒಂದು ಕಾನೂನನ್ನು ಚೌಕಟ್ಟಿನಲ್ಲಿ ತಂದು ಈ ಯಾವುದೇ ಕಾರಣಕ್ಕೆ ಈ ಬಿಡುಗಡೆ ಆಗಬಾರ್ದು, ಆ ವ್ಯಕ್ತಿಗೆ ಸಾಕಷ್ಟು ಶಿಕ್ಷೆ ಆಗಬೇಕು ಅಂತೇಳಿ ಒಂದು. ಜೊತೆಗೆ ತಮ್ಮಲ್ಲಿ ಇನ್ನೊಂದು ಮನವಿ ಮಾಡ್ತಿದ್ದಾರೆ, ಪತ್ರಿಕೆಗಳು ಸಹ ಕೇಳ್ತಿದ್ದೇವೆ ನಾವು. ಇದನ್ನು ನೇರವಾಗಿ ಯಾರ್ಯಾರ ಮಾಲೀಕರು ಬೈಕನ್ನು ಕಳ್ಕೊಂಡಿದ್ದಾರೆ ಅವರಿಗೆ ತಲುಪಿಸ್ಕೊಡ್ಬೇಕು. ಅವರ ಸಾಲ ಸೋಲುಗಳು, ಅವರ ಕಷ್ಟ ಪಾರಪಣೆಗಳೇ ಒಳ್ಳೇದಾಗ್ತದೆ ಅಂತೇಳಿ ನಾನು ಇಷ್ಟೊತ್ತಿಗೆ ಹೇಳಕ್ಕೆ ಬಯ ಬಯಸ್ತಾ ಮತ್ತು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀವಿ, ಏನೇ ಆಗಲಿ ಕೃಷ್ಣರಾಜಪುರ Police ಠಾಣೆಯ ಹೋರಾಟ ಮಾಡಿದಂಥ ತನ್ನ ಜೀವ ಕುದುವಿಟ್ಟು ಕೆಲಸ ಮಾಡಿದಂಥ ಎಲ್ಲ ಸಿಬ್ಬಂದಿಗೆ ಸಾಕ್ಷ್ಯ ಸುದ್ದಿ, ಸ್ವಾಭಿಮಾನಿ ಪತ್ರಿಕೆ ಮತ್ತು ಕೆ ಆರ್ ಪುರಂ ಪತ್ರಿಕಾ ಬಳಗದ ನಾಗರಿಕರ ಕಡೆಯಿಂದ ಒಂದು ಶಬಾಷ್ ಇರೋಕೆ ಇಷ್ಟಪಡ್ತಾ ಹೇಳ್ತಿದ್ವಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಕರ್ನಾಟಕ Police.